ಬಳಿರೆ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲಿರೇನಯ್ಯ? ಸೌಭದೇಶಕ್ಕೆ ಯಾರನ್ನು ಕೇಳಿದ್ದೀರಿ?
ಸಾಲ್ವಭೂಪನುವಾಗಿ ಕೇಳಿದ್ದೇವೆ.
ನಾವೇ ಸರಿ, ನಾವೇ ವಿಶೇಷ ಇದ್ರೆ ಬರಲಿ.
ಹೊಟ್ಟೋಲಗ ಕೊಟ್ಟಂತಹ ವಿಚಾರ. ಖಳರಾಯ ಸಾಲ್ವನೋಲಗದೊಳಗಿರೆ ಬಂದು, ಖಳರಾಯ ಸಾಲ್ವ ಓಲಗದೊಳಗಿರೆ ಬಂದು, ಓಲಗದೊಳಗಿರೆ ಬಂದು ಇಣಗೆ ಬಾಬುತನಿಂದು ಬೇಡ.
ನಮೋ ನಮಃ.
ಏ, ಯಾರೇ ನಿನ್ನನ್ನು ಒಳಗೆ ಬಿಟ್ಟವರು?
ಅಯ್ಯೋ, ಯಾರು ಬಿಡಬೇಕು?
ತಡೆಯಲಿಲ್ವ ದ್ವಾರದಲ್ಲಿ?
ನೀವು ಇಟ್ಟುಕೊಂಡ ಮೇಲೆ ತಡೆಯುವವರು ಯಾರು?
ಏ, ಯಾರನ್ನು ಇಟ್ಕೊಳ್ಳುವುದು? ಯಾರು ಇಟ್ಕೊಳ್ಳುವುದು?
ನಾನೇ ಬೇಕು ಅಂತ ನೀವೇ ಇಟ್ಟುಕೊಂಡಿದ್ದೀರಿ.
ಮುಚ್ಚಬಾಯಿ! ನಿನ್ನಂತವನನ್ನು ಇಟ್ಟುಕೊಳ್ಳುವ ದಾರಿದ್ರ್ಯವ ನಮ್ಮದು. ಏ, ಯಾರು ಏನಾದ್ರೂ ಇಲ್ಲಿ ಬೊಗಳಿದೆ ಎಂದಾದ್ರೂ ಜಾಗ್ರತೆ. ಹೊರಡುತ್ತೆ.
ನಿಮಗೆ ಅನುಮಾನ ಇದ್ರೆ ಬಿಡಿಸಿ ತೋರಿಸ್ತೇನೆ.
ನಿನ್ನ ಮುಖ ಇದೇ ಮುಖ.
ಹೌದು.
ಏನ ಇದು ನಿನ್ನ ಅವಸ್ಥೆ ಏನು?
ನೋಡಿ, ಈ ಮುಖವೇ ಬೇಕು ಅಂತ ಅಲ್ವಾ ನಾನು ನನ್ನನ್ನು ಇಟ್ಟುಕೊಂಡಿದ್ದು?
ಆ? ಅಲ್ಲ, ನಾನು ಇಟ್ಕೊಂಡಿದ್ದ ಅದೇ.
ಯಾವ ಮುಖ ಹೋದ್ರು ನಿನ್ನ ಮುಖ ಒಂದು ಬೇಕು ಪುಣ್ಯಾತ್ಮ ಅಂತ.
ಮುಖ ಯಾವ ಮುಖ ಬಂದ್ರು ಈ ಮುಖ ಬಿಡ್ಲಿಕ್ಕೆ ಆಗುವುದಿಲ್ಲ.
ಅದಕ್ಕಾಗಿ ಹೇಳಿದ್ದು ನೀವೇ ನನ್ನನ್ನು ಇಟ್ಟುಕೊಂಡಿದ್ದು ಅಂತ.
ಅಲ್ಲ, ಇದ್ಯಾಕೆ ಈ ಅವಸ್ಥೆ ಅಂತ?
ಅಯ್ಯ, ಅವಸ್ಥೆ ಇದೊಂದು ವ್ಯವಸ್ಥೆ.
ಏನು ನಿನ್ನದು? ಏನು ವ್ಯವಸ್ಥೆ?
ಮತ್ತೇನಲ್ಲ, ತಮ್ಮ ಬಗ್ಗೆ ಏನುಂಟು ಹೇಗುಂಟು ಹೊರ ಊರಿನಲ್ಲಿ ತಮ್ಮ ಅಭಿಪ್ರಾಯವನ್ನು ಕೇಳಿ ಬರಬೇಕು ಅಂತ ಕಳಿಸಿದ್ದಲ್ವ ನೀವು?
ಹಾ ಹಾ ಸರಿ.
ತಮ್ಮ ಅಪ್ಪಣೆಯನ್ನ ಶಿರಸಿಯಲ್ಲಿ ಹೊತ್ತ ನಾನು.
ಹಾ, ಎಲ್ಲಿ ಹೊತ್ತೆ?
ಶಿರಸಿಯಲ್ಲಿ.
ಶಿರಸ್ಸಿನಲ್ಲಿ, ತಲೆಯ ಮೇಲೆ.
ಅದೇ ಅದರ ಮೇಲೆ ಹೊತ್ತ ನಾನು.
ಹಾ. ನೀನು
ಅಂಗ ವಂಗ ಕಳಿಂಗ ಕಾಂಬೋಜ ಬರ್ಬರ ಗುರ್ಜರ ಮಾಳವ ಕೇರಳ ಮಣಿಪಾಲದವರಿಗೆ ಹೋಗಿ.
ಸರಿ ಆಯ್ತಾ ಅಲ್ಲಿ ಹೋದ್ಮೇಲೆ?
ಅಯ್ಯ, ಸರಿಯಾದ ಮೇಲೆ ಬಂದಿತ್ತು.
ಏನು ಹೇಳ್ತೀಯ? ಮಣಿಪುರ.
ಅದ ಮಣಿಪುರ.
ಹಾ.
ಮಣಿಪುರಕ್ಕೆ ಹೋಗಿ ಹೀಗೆ ಬರುವಾಗ ಒಂದೊಂದು ಊರಿನಲ್ಲಿ ಒಂದೊಂದು ವಿಶೇಷ.
ಏನು ವಿಶೇಷವನ್ನು ಕಂಡೆ?
ಅಂಗ ವಂಗ ಕಳಿಂಗ ಕಾಂಬೋಜದಲ್ಲಿ ಹೇಳಿದರು, ಸಾಲ್ವಭೂಪತಿಗೆ ಸಮ ಇಲ್ಲ.
ಏನಂತೆ?
ಯಾರವ ಯಾರವ ಹೇಳಿದವ?
ಅಲ್ಲಲ್ಲಿ ಎಲ್ಲವರೂ ಹೇಳ್ತಾರೆ.
ಆಯ್!
ನೋಡಿದ್ರ, ನಾನು ಹೇಳಿದಾಗ ನಿಮ್ಗೆ ಕೇಳಿದಾಗ ಎಷ್ಟು ಸಿಟ್ಟು ಬಂತು ಅಂತ.
ಏನು? ಮತ್ತೆ ನೀನು ಸುಮ್ಮನೆ ಬಂದ್ಯೋ?
ಅನ್ಯರು ಈ ಮಾತನ್ನು ಹೇಳಿದ್ರೆ ನಾನು ಸುಮ್ಮನಿರ್ಲಿಕ್ಕೆ ಆಗ್ತದ?
ಹಾ.
ಹೊಟ್ಟೆಗೆ ಬಂದ ಸಿಟ್ಟು ರೆಟ್ಟೆಗೆ ಬರಲಿಲ್ಲ.
ಹ್ಮ್.
ಕಾರಣ ತಾವು ಹೇಳಿದ ಮಾತು.
ಏನು?
ದೂತ, ನೀನು ನಮ್ಮೂರನ್ನ ಬಿಟ್ಟು ಹೊರ ಊರಿಗೆ ಹೋಗುವಂತ, ನಮ್ಮೂರಿನಲ್ಲಿ ಕೂಗಬಹುದು, ಕುಣಿಯಬಹುದು, ಹೊರ ಊರಿನಲ್ಲಿ ಕೆಮ್ಮುವಾಗಲೂ ಯೋಚನೆ ಮಾಡಬೇಕು.
ಹ್ಮ್. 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 ಜಾಗ್ರತೆ ಇರಬೇಕು ಎಂದು.
ಹಾಗಾಗಿ ಇವರಲ್ಲಿ ಯಾಕೆ ಹೇಳ್ತಾ ಇದ್ದಾರೆ?
ಹಾ. ಹ್ಮ್.
ಪ್ರಶ್ನೆ ಮಾಡುವ ಬದಲು ಯೋಚನೆ ಮಾಡ್ತಾ ಸಾಗಿದೆ.
ಹಾ.
ಆಮೇಲೆ ಕೆಲವರು ಹೇಳಿದರು, ಸಾಲ್ವಭೂಪತಿಗೆ ಸರಿ ಇಲ್ಲ.
ಏನೆಂದು? ಸರಿ ಇಲ್ಲ ಅಂತ ಹೇಳಿದ.
ಆಗ ನನಗೆ
ಅಂದ್ರೆ ಪೂರ್ತಿ ಹಾಳಾಗಿ ಹೋಗಿದೆ ಅಂತ ಹೇಳಿದ್ರ?
ಇಲ್ಲ, ತಲೆ ಬಿಸಿ ಹೆಚ್ಚಾಯ್ತು.
ಮತ್ತೆಂತದ?
ಅವ್ರು ಹಾಗೆ ಹೇಳಿದ್ರೆ ಏನು, ಇವ್ರು ಹೀಗೆ ಹೇಳ್ತಾರೆ ಅಂದ್ರೆ ಏನು, ಅನ್ನ ಕೊಟ್ಟ ದೊರೆಗೆ ಇಂಥ ಅವಮಾನವೇ ಅಂತ ಯೋಚಿಸಿ ಯೋಚಿಸುವಾಗ ಅವ್ರು ಹೇಳಿದ್ದು ಸರಿ ಉಂಟು ಅಂತ ಗೊತ್ತಾಯ್ತು.
ಹಾ. ಹ್ಮ್. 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 ಹೇಗದು?
ಸರಿ ಸಮನಾದವರಿಲ್ಲ, ಸಮ ಸರಿಯಾದವರಿಲ್ಲ.
ಈ ಕಡೆ ಸರಿ ಇಲ್ಲ ಅಂತ ಹೇಳ್ತಾರೆ, ಆ ಕಡೆ ಸಮ ಇಲ್ಲ ಎಂದು ಹೇಳ್ತಾರೆ.
ಎರಡನ್ನು ಸೇರಿಸಿದಾಗ ಸರಿ
ಇದರ ಒಟ್ಟು ತಾತ್ಪರ್ಯ ಸಾರ್ವಭೂಪತನಿಗೆ, ಸಾರ್ವಭೂಪತಿಗೆ
ಸರಿ ಸಮನಾದವರು, ಸರಿ ಸಮಾನವಾದವರು ಯಾರಿಲ್ಲ. ಒಂದ ಎರಡು, ತಮ್ಮ ಬಲದಲ್ಲಾಗಲಿ, ರೂಪದಲ್ಲಾಗಲಿ, ಐಶ್ವರ್ಯದಲ್ಲಾಗಲಿ, ಆಡಳಿತದಲ್ಲಾಗಲಿ, ಅಧಿಕಾರದಲ್ಲಾಗಲಿ ತಮಗೆ ಸರಿಗಟ್ಟುವ ಇನ್ನೊಬ್ಬ ದೊರೆ ಇಲ್ಲ.
ಆ. ಹ್ಮ್. ಹ್ಮ್. ಆ. ಹ್ಮ್. ಹ್ಮ್. ಯಾರಿದ್ದಾರೆ?
ಹೀಗೆ ಅವರು ಆಡುವುದನ್ನೆಲ್ಲ ಕೇಳಿ ಸಂತೋಷದಿಂದ ಎಲ್ಲಾಪುರಕ್ಕೆ ಹೋಗಿ.
ಹ್ಮ್. ಹೋದ್ಯಾ?
ಹೌದು, ಅಯ್ಯ ಅಲ್ಲಿಂದಲೇ ಬಂದಿತ್ತು.
ಯಾವಾಗ ಹೋಗಿದ್ದೆ? ಏನ?
ಹೀಗೆ ತಮ್ಮ ಬಗ್ಗೆ ವಿಷಯ ಕೇಳಿ ಸಂತೋಷದಿಂದ ಎಲ್ಲಾಪುರಕ್ಕೂ ಹೋಗಿ,
ಪುರ ಎಲ್ಲವನ್ನು ಸುತ್ತಿ.
ಎಲ್ಲಾಪುರಕ್ಕೆ ಹೋಗಿ ನೇರವಾಗಿ ಪುರಕ್ಕೆ ಬರುವ ಎಂಬ ಯೋಚನೆಯಲ್ಲಿ ಇರುವಾಗಲೇ ಪಕ್ಕನೆ ಕಾಶಿನಗರ ನೆನಪಾಯ್ತು.
ಆ. ಆ. ಕಾಶಿ. ಆ.
ಹೋಗಿ ಬಿಡುವ.
ಒಂದು ಯಾತ್ರೆ ಮಾಡಿಕೊಂಡು ಬರೋಣ ಅಂತ ಮಾಡಿದ್ಯಾ?
ಹೌದು, ಅಲ್ಲಿ ಹೋಗಿ ಒಂದು ಸ್ನಾನ ಮಾಡಿ ಪಾಪ ಇದ್ರು ತೊಳೆದು ಹೋಗಿ ಪುಣ್ಯ ಏನಾದ್ರೂ ಇದ್ರೆ ಬರ್ಲಿ ತಲೆ ಮೇಲೆ ಅಂತ ಅದಕ್ಕೆಲ್ಲ ಹೋಗಿದ್ದು.
ಆ. ಆ. ಅಂತ. ಮತ್ತೆ
ಧರ್ಮಕ್ಷೇತ್ರದಲ್ಲಿ ತಮ್ಮ ಬಗ್ಗೆ ಅಭಿಪ್ರಾಯ ಏನುಂಟು?
ಸ್ವತಂತ್ರ ಕ್ಷೇತ್ರ ಕಾಶಿ.
ಹೌದು, ಎಲ್ಲಿ ಏನೇ ಆದರೂ ಧರ್ಮಕ್ಷೇತ್ರದಲ್ಲಿ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಉಂಟ ನಾವು ಗೆದ್ದ ಹಾಗೆ.
ಹೇಗುಂಟು ಅಭಿಪ್ರಾಯ ತಿಳಿಯಬೇಕೆಂದು ಹೋದೆ.
ಹಾಗೆ ಹೋಗುವಾಗ ಏನು ಮಾಡುವುದು?
ಹ್ಮ್.
ಮಾರಿ ಸಂಕಲ್ಪ ಮಾಡಿದ ಎಲ್ಲ ವೇಷವೂ ಬರಿದಾಯಿತು.
ಹಾ.
ಒಂದೂರಿನಿಂದ ಒಂದೂರಿಗೆ ಹೋಗುವಾಗ ಒಂದೇ ವೇಷದಿಂದ ಸಾಗಬಾರದು ಅಂತ ತಾವು ಸೂಚಿಸಿ
ಬೇರಿನ ಕಲ ಆದ್ದರಿಂದ ಸಾಗಬಾರದು.
ಕೊನೆಗೆ ಉಳಿದದ್ದೇ ಒಂದು ಹೆಣ್ಣು ವೇಷ.
ತ್ರಿವೇಶ. ಹಾ ಹಾ ಹಾ, ಅದನ್ನೇ ಮಾಡಿದ್ಯಾ?
ಧೈರ್ಯ ಮಾಡಿ ಹೆಣ್ಣು ವೇಷ ಮಾಡಿಬಿಟ್ಟೆ.
ಹಾ.
ಹೆಣ್ಣು ವೇಷ ಮಾಡಿ ಹೋದ ನಾನು ಹೆಣ್ಣು ಮಕ್ಕಳು ಸಭೆಯಲ್ಲೇ ಕುಳಿತೆ.
ಹಾ. ಓ.
ವೇಷ ಮಾಡಿದವ ಎನ್ನುವ ಪ್ರಜ್ಞೆ ನಿನಗಾದ್ರೂ ಉಂಟಾ?
ವೇಷ ಮಾಡಿದವ ಎನ್ನುವ ಪ್ರಜ್ಞೆ ನನಗಿರುವುದಕ್ಕಾಗಿ ಹೆಣ್ಣು ಮಕ್ಕಳ ಸಭೆಯಲ್ಲಿ ಕುಳಿತಿತ್ತು.
ನಿನ್ನನ್ನು ಹೊಡೆದು ಓಡಿಸ್ತಿಲ್ವ?
ಗಂಡು ಮಕ್ಕಳ ಸಭೆಯಲ್ಲಿ ನಾನು ಕುಳಿತೆ ಅಂತಾದರೆ ಯಾರಾದ್ರೂ ಬಂದು ಹೇ ಎಲೆ ಇಲ್ಲಂತ ಕೆಲಸ ನಿನಗೆ ಅಂತ ರಟ್ಟೆಗೆ ಕೈ ಹಾಕುವಾಗ ಬಟ್ಟೆ ಜಾರಿದರೆ
ಓ ಹಾಗೆ ಸ್ತ್ರೀಯರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆ ಇರ್ತದೆ.
ಆ ಕಾರಣದಿಂದಲೇ ಹೆಣ್ಣು ಮಕ್ಕಳ ಸಭೆಯಲ್ಲಿ ಕುಳಿತೆ.
ಅಲ್ಲಿಗೆ ಹೋಗಿ
ಹೆಣ್ಣು ಮಕ್ಕಳ ಸಭೆಯಲ್ಲಿ ಕುಳಿತ ನಾನು ಒಂದು ಕಣ್ಣನ್ನು ಹೆಣ್ಣು ಮಕ್ಕಳ ಮೇಲೆ ಇಟ್ಟೆ.
ಸದ್ಯ ನಮ್ಮೂರಿನಲ್ಲಿ ಆದ್ರೆ ಎರಡೂ ಕಣ್ಣಿಡ್ತಿದ್ದೆ ನೀನು.
ಅಲ್ಲ, ಒಂದು ಕಣ್ಣು.
ಅಲ್ಲಿ ಹೋದ್ರು ಒಂದು ಕಣ್ಣು ಬಿಡ್ಲಿಲ್ಲ, ಅಲ್ಲೇ ಇಟ್ಟಿದ್ದೀಯ.
ಕಾರಣ ಉಂಟು.
ಏನು ಕಾರಣ?
ಈ ಹೆಣ್ಣು ಮಕ್ಕಳಿಗೆ ಒಂದು ಸಹಜ ಸ್ವಭಾವ.
ಯಾವುದು?
ಹೊಸ ಮುಖದ ಹೆಣ್ಣೋರುಗಳು ಬಂದಳು ಅಂತಾದರೆ ನಿಧಾನವಾಗಿ,
ಹ್ಮ್ ಹ್ಮ್
ಹೌದಾ, ನಿನಗೆ ಯಾವ ಊರು, ನಿನ್ನ ಹೆಸರೇನು,
ಅಯ್ಯ ಅಯ್ಯ ಅಯ್ಯ
ಈ ಹಾರ ನಿನ್ಗೆ ಅಪ್ಪ ಕೊಟ್ಟಿದ್ದ, ಗಂಡ ಇಟ್ಟಿದ್ದ, ಇಲ್ಲದೆ ಹೋದದ್ದೆ.
ಅಯ್ಯ, ನೀನು ಸ್ತ್ರೀ ವೇಷ ಮಾಡ್ಬೋದು ಮಗ, ಏನು ವಯ್ಯಾರದು.
ಏನು ಕೇಳ್ತೀರಿ, ನಾನು ಯಾವ ವೇಷ ಬೇಕಾದ್ರೂ ಮಾಡ್ಬೋದು ಅಂತಲೇ ನೀವು ಕಡಿಮೆ ಸಂಬಳ ಕೊಟ್ಟು ನನ್ನನ್ನು ಇಟ್ಟುಕೊಂಡಿದ್ದು.
ಏಯ್ ಹಾ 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 ಹ್ಮ್ ಹ್ಮ್
ಮಾತಿಗೆ ಹೇಳಿ ಒಡಿಯ ಯಾಕೆ ಅದು ಹೀಗೆ ಎಲ್ಲಾದರೂ ಸರಕ್ಕೆ ಕೈ ಹಾಕುವಾಗ ಸೆರಗು ಜಾರಿದರೆ ಮಾಡಿದ ಹೆಣ್ಣು ವೇಷ ಅಂತ ಅವರಿಗೆ ಗೊತ್ತಾದರೆ ಹೀಗೆ ಜಾಗ್ರತೆಯಲ್ಲಿ ಕುಳಿತ ನಾನು ಒಂದು ಕಣ್ಣನ್ನು ಆ ಕಡೆ ಇಟ್ಟು ಮತ್ತೊಂದು ದೃಷ್ಟಿಯನ್ನು ಸಿಂಹಾಸನದ ಮೇಲೆ ಇಟ್ಟೆ.
ಆ ಸರಿ. ಹ್ಮ್ ಹ್ಮ್ ಹಾ
ಅಲ್ಲಿ ವರ್ತಮಾನದ ದೊರೆ ಪ್ರತಾಪಸೇನ, ಈ ವರ್ತಮಾನದ ದೊರೆ ಪ್ರತಾಪಸೇನ.
ಹ್ಮ್ ಎಂಥದ್ದು? ಪ್ರತಾಪಸೇನ. ಆ
ಪ್ರತಾಪಸೇನ ನಾನು ನೋಡುವಾಗ ಸಿಂಹಾಸನದಲ್ಲಿ ಮೂತ್ರ ಮಾಡಿದ್ದ.
ಅಯ್ಯೋ, ಮುಹೂರ್ತ ಮಾಡಿದ್ದ, ಕುಳಿತುಕೊಂಡಿದ್ದ,
ಅದೇ ನಾನು ಬರುವಾಗ ನೀವು ಮುಂಡೆಸಿದ್ರಲ್ಲ, ಅದೇ ಮುಂಡಿಸಿರುವಂತ ಆತ ಕೆಲವು ವಿಷಯವನ್ನು ಪ್ರಸ್ತಾಪ ಮಾಡಿದ.
ಮಂಡಿಸಿದ್ದೆ. ಹ್ಮ್ ಏನೆಂದು?
ಆಗ ಗೊತ್ತಾಯ್ತು ಅಲ್ಲಿ ವಿಶೇಷ ಅಂತ.
ಏನು ವಿಶೇಷವ?
ದೊರೆಯ ಪ್ರತಾಪ ಸೇನಾಖ್ಯನೆ ಭವನಿಗೆ, ದೊರೆಯ ಪ್ರತಾಪ ಸೇನಾಖ್ಯನೆ ಭವನಿಗೆ, ಪರಮ ರೂಪದ ಸುಂದರಿಯರು, ಪರಮ ರೂಪದ ಪರಮ ರೂಪದ ಪರಮ ರೂಪದ ಸುಂದರಿಯರು.
ಹೌದು ಒಡೆಯ,
ತರಳೆಯರಿಯರ ಪಾಲಿಗೆ ಎಂಬೆಯಂಬಿಗೆ,
ಹೌದು ಒಡೆಯ,
ತರಳೆಯರಿಹರ ಪಾಲಿಗೆ ಎಂಬೆಯಂಬಿಗೆ, ಇಹ ಮೂರು ಮಂದಿ ಬಾಲೆಯರು. ದೊರೆಯ ಪ್ರತಾಪ ಸೇನಾಖ್ಯನೆಂಬವನಿಗೆ ಪರಮ ರೂಪದ ಸುಂದರಿಯರು, ಪರಮ ರೂಪದ ಸುಂದರಿಯರು.
ಒಡೆಯ, ಆಗ ವಿಶೇಷ ಗೊತ್ತಾಯಿತು.
ದೂತ, ಕಾಶಿಯಲ್ಲಿ ವಿಶೇಷ.
ಬಹುಕಾಲದ ಹಿಂದೆ ಪ್ರತಾಪಸೇನ ಎನ್ನುವವನಿಗೆ ಒಂದು ಹೆಣ್ಣಿನ ಜೊತೆಗೆ ಮದುವೆ ಆಗಿತ್ತಂತೆ.
ಅದು ವಿಶೇಷವ?
ವಿಶೇಷ.
ಮತ್ತೇನು?
ಗಂಡಾದವನಿಗೆ ಹೆಣ್ಣಿನ ಜೊತೆಗೆ ಮದುವೆ ಆಗುವುದು ವಿಶೇಷ.
ವಿಶೇಷವ? ಮತ್ತೆ?
ಬಹುಕಾಲ ಕಳೆದು ಅವನಿಗೆ ಸಂತಾನವೇ ಆಗಲಿಲ್ಲವಂತೆ.
ಏನ್ ಮಾಡೋಣ, ಅವನ ಪ್ರಾರಬ್ಧ ಅದು.
ಅದು
ಯಾರು ಹೊಣೆ ಅಲ್ಲ, ಅದು ವಿಶೇಷ ಅಲ್ಲ.
ಆಮೇಲೆ ಅವನಿಗೆ ಮೂವರು ಮಕ್ಕಳು ಹುಟ್ಟಿದರಂತೆ.
ಅದು ವಿಶೇಷವ?
ಅದು ಹುಟ್ಟಿದ್ರಲ್ಲ, ಅದು ವಿಶೇಷ ಅಲ್ಲ. ಹುಟ್ಟಿದ ಮೂವರು ಹೆಣ್ಣು ಮಕ್ಕಳಂತೆ.
ಅಯ್ಯೋ, ಅದು ವಿಶೇಷವೇನೋ?
ಅದು ಗಂಡಾಗಲಿ ಹೆಣ್ಣಾಗಲಿ ಅದು ವಿಶೇಷ ಅಲ್ಲ.
ಗಂಡೇ ಆಗ್ಬೇಕು ಅಂತ ಉಂಟ?
ಹುಟ್ಟಿದ ಮೂವರು ಹೆಣ್ಣು ಮಕ್ಕಳಿಗೆ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬುದಾಗಿ ಹೆಸರಿಟ್ಟಿದ್ದಾನಂತೆ.
ದೂತ, ಹುಟ್ಟಿದ ಮೇಲೆ ಹೆಸರಿಡಬೇಕು ಗುರುತಿಸುವುದಕ್ಕೆ, ಕರೆಯುವುದಕ್ಕೆ.
ಅಪ್ಪ ಮಗಳೇ ಅಂತ ಕರಿಬಹುದು, ಊರವರೆಲ್ಲ ಮಗಳೇ ಅಂತ ಕರೀಲಿಕ್ಕೆ ಹೆಸರಿಟ್ಟಿದ್ದು ವಿಶೇಷ ಅಲ್ಲ.
ಆಗ್ತದಾ?
ಆ ಅಂಬೆ, ಅಂಬಿಕೆ, ಅಂಬಾಲಿಕೆಯರು ಮೂವರಿಗೂ ಪ್ರಾಯ ಬಂದಿದೆಯಂತೆ.
ಹುಟ್ಟಿದವರು ಬೆಳೀತಾರೆ, ದೊಡ್ಡ ಆಗ್ತಾರೆ, ಪ್ರಾಯ ಬರ್ತದೆ.
ಹೌದು.
ಜಾಯತೆ ವರ್ಧತೆ.
ಆಮೇಲೆ ಆ ಪ್ರಾಯ ಬಂದ ಮೂವರು ಹೆಣ್ಣು ಮಕ್ಕಳು ಪರಮ ಸುಂದರಿಯರಂತೆ.
ಓಹೋ.
ಅದು ವಿಶೇಷ ಅಲ್ಲ.
ಅದು ವಿಶೇಷವಾ?
ಕೆಲವರು ಕುರೂಪಿಗಳಿರ್ತಾರೆ, ಕೆಲವರು ಸುರೂಪಿಗಳಿರ್ತಾರೆ.
ಸರಿ.
ಆ ಪರಮ ಸುಂದರಿಯಾದಂತಹವರಿಗೆ ಮೂವರಿಗೂ ಮದುವೆ ಮಾಡ್ತಾನಂತೆ.
ಮೂವರಿಗೂ?
ಹೌದು.
ಅಪ್ಪನಾದವನ ಕರ್ತವ್ಯ ಅದು.
ಅದೇನು ವಿಶೇಷ ಅಲ್ಲ. ಆದ್ರೆ ಮದುವೆ ಮಾಡುವುದು ವಿಶೇಷ ಅಲ್ಲ. ಇದು ವಿಶೇಷದ ಮದುವೆ.
ವಿಶೇಷದ ಮದುವೆ?
ಹೌದು.
ಏನು ವಿಶೇಷ?
ಏನ್ ಮಾಡ್ತಾನೆ ಗೊತ್ತಾ?
ದುರದೊಳು ಸಕಲ ರಾಜರ ದುರದೊಳು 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 ಸಕಲ ರಾಜರ ಗೆದ್ದನ ಪರಿಣಯ ಗೈದೀವಿ ಎನ್ನುತ್ತ, ಪರಿಣಯ ಗೈದೀವಿ ಎನ್ನುತ್ತ ಕರೆದಿರುವ ಚಪ್ಪನ್ನ ದೇಶದ ಭೂಪರ, ಕರೆದಿರುವ ಚಪ್ಪನ್ನ ದೇಶದ ಭೂಪರ, ಪರದೆ ಬಣ್ಣವ ತೋಷದಿಂದ,
ಹೌದು ಒಡೆಯ, ಹೌದು ಒಡೆಯ.
ಪರದೆ ಬಣ್ಣವ ತೋಷದಿಂದ.
ಒಡೆಯ, ವಿಶೇಷದ ಮದುವೆ ಯಾಕೆ ಹೇಳಿದೆ?
ಯಾಕೆ ವಿಶೇಷದ ಮದುವೆಯ?
ಪ್ರತಾಪ ಸೇನ ಬರುವ ಶುಕ್ಲದ ಪಂಚಮಿ ದಿನ, ಅಂದ್ರೆ ಇನ್ನಲ್ಲ ನಾಳೆ.
ಹಾ. ನಾಳೆ.
ಸಕಲ ರಾಯರಿಗೂ ಪತ್ರವನ್ನ ಬರೆಸಿ, ಆ ಅರಸು ಮಕ್ಕಳನ್ನ ತನ್ನ ಅಂಗಳಕ್ಕೆ ಕರೆಸಿ, ಅವರಲ್ಲಿ ಯುದ್ಧವನ್ನ ಏರ್ಪಡಿಸಿ, ಎಲ್ಲರನ್ನೂ ಯಾವಾತ ಗೆಲ್ತಾನೋ ಅವರಿಗೆ ತನ್ನ ಮೂವರು ಹೆಣ್ಣು ಮಕ್ಕಳನ್ನ ಕೊಡಬೇಕು ಅಂತ ನಿರ್ಣಯಿಸಿದ್ದಾನೆ.
ಬರೆಸಿ,
ಚಪ್ರಣ್ಣ ದೇಶದ ಓ
ಏ, ಚಪ್ರಣ್ಣ ಅವನು ಬಿಡ, ಎಂತ ಚಪ್ರಣ್ಣ?
ಒಬ್ಬಿಬ್ಬರಲ್ಲ, ಚಪ್ರಣ್ಣ ದೇಶದ ಭೂಪಾಲಕ.
ಚಪ್ಪಣ್ಣ ದೇಶದ ಅರಸು ಮಕ್ಕಳು ಅಲ್ಲ, ಚಪ್ರಣ್ಣನನ್ನು ಸೇರಿಸ್ಬೇಡ ನೀನು.
ಅಲ್ಲದೆ ಅದು ಹೇಳಿದ್ದೆ. ಎಲ್ಲರನ್ನೂ ಕರೆಸಿ, ಹೋರಾಟ ಏರ್ಪಡಿಸಿ, ಗೆದ್ದವನಿಗೆ ಹೆಣ್ಣು ಮಕ್ಕಳು ಕೊಡುವುದು ಹೌದು ಅಂತಾದ ಮೇಲೆ ಸುರ ನರ ಉರಗರನ್ನು ಲೆಕ್ಕಿಸದ ಪರಾಕ್ರಮ ನಿಮ್ಮಲ್ಲಿರುವಾಗಲೂ ನಿಮ್ಮನ್ನು ಲೆಕ್ಕಿಸದೆ ಮಾಡುವ ಈ ಮದುವೆ ಸರಿಯಾ?
ಕರೆಸಿ, ಅಪ್ಪಪ್ಪ!
ಅದೇ ನಿಜ, ಸತ್ಯ.
ಹೌದಾ ಇದು? ಹೌದಾ? ಪ್ರತಾಪಸೇನ ಈ ಕಾರ್ಯವನ್ನು ಮಾಡ್ತಾ ಇದ್ದಾನೆ.
ಈಗ ಮಾಡಿದಿರಲ್ಲ.
ಆರ್ಯಾವರ್ತದ ಅರಸು ಮಕ್ಕಳನ್ನೆಲ್ಲ ಕರೆಸಿ, ಆಮಂತ್ರಣ ಕೊಟ್ಟು ಕರೆಸಿ ವಿಕ್ರಮ ಪಣವನ್ನು ಏರ್ಪಡಿಸಿದ್ದಾನೆ.
ಹೌದೌದು, ನಿಜ.
ಹಾಗಾದ್ರೆ ಅವನ ಕುವರಿಯರನ್ನು ವರಿಸಬೇಕಾದವ ಎಲ್ಲರನ್ನೂ ಗೆದ್ದವನಾಗಿರಬೇಕು.
ಹೌದು, ಒಬ್ಬಿಬ್ಬರನ್ನಲ್ಲ.
ವಿಕ್ರಮವೇ ಫಣ ಅಲ್ಲಿಗೆ.
ಹೌದು. ಓ
ವಿಕ್ರಮಕ್ಕೆ ಪ್ರತಿ ಹೆಸರಾಗಿರುವಂತ ಈ ಸಾಲ್ವನಿಗೆ ಲೇಖನ ಇಲ್ಲ, ಸೌಭೇಶನಿಗೆ ಲೇಖನ ಇಲ್ಲ.
ಇಲ್ಲ. ಯಾಕೆ ಮಾಡಿಲ್ಲ?
ಅರಸು ಮಕ್ಕಳನ್ನು ಕರೆಸಿಕೊಂಡಿದ್ದಾನೆ.
ಹೌದು.
ಹಾಗಾದ್ರೆ ಆ ಪ್ರತಾಪ ಸೇನ ಏನು ಭಾವಿಸಿದ, ಏನು ಯೋಚಿಸಿದ?
ಎಲ್ಲ ಶೌರ್ಯಾಳು ಶೌರ್ಯಾಳುನ ಅಲ್ಲವೆನ್ನುತ್ತ ಬರುವದಿ. ಕುಲ್ಲನು ಪತ್ರವ ಬರೆದದಿರುವುದಕ್ಕೀಗ ಕುಲ್ಲನು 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 ಪತ್ರವ ಬರೆದದಿರುವುದಕ್ಕೀಗ ಪತ್ರವ ಬರೆದದಿರುವುದಕ್ಕೀಗ ಹಲ್ಲ ಕೀಳುವೆ ದುರದಿ, ಹಲ್ಲ ಕೀಳುವೆ, ಹಲ್ಲ ಕೀಳುವೆ ದುರದಿ.
ಅವನ ಅವನ
ಕುಲ್ಲನ ಪತ್ರವ ಬರೆದದಿರುವುದಕ್ಕೀಗ ಹಲ್ಲ ಕೀಳುವೆ ದುರದಿ,
ಅವನ
ಹಲ್ಲ ಕೀಳುವೆ ದುರದಿ. ಕುಲ್ಲನು ಪತ್ರವ ಬರೆದದಿರುವುದಕ್ಕೀಗ ಹಲ್ಲ ಕೀಳುವೆ ದುರದಿ, ಹಲ್ಲ ಕೀಳುವೆ ದುರದಿ.
ಅವನ
ಎಲ್ಲ ಭೂಪರ ತೆರದಿ ಶೌರ್ಯಾಳುನ ಅಲ್ಲವೆನ್ನುತ್ತ
ಏ ಭೂತ,
ಗೋಮಾತ
ಪ್ರತಾಪಸೇನ ಹಾಗೊಂದು ಯೋಚನೆ ಮಾಡಿದ್ದಾನೆ.
ಮಾಡಿದ್ದಾನೆ.
ಆರ್ಯಾವರ್ತದ ಅರಸು ಮಕ್ಕಳನ್ನೆಲ್ಲ ಇಲ್ಲಿಗೆ ಕರೆಸಿಕೊಂಡು ಅವರವರೊಳಗೆ ಕಾದಾಟವನ್ನು, ಹೋರಾಟವನ್ನು ಏರ್ಪಡಿಸಿದ್ದಾನೆ.
ಹ್ಮ್ ಹ್ಮ್ ನಿಜ. ಹ್ಮ್ ಹ್ಮ್ ಸತ್ಯ.
ಹಾಗಾದ್ರೆ ಅಂಥವರನ್ನೆಲ್ಲ ಕರೆಸಿಕೊಂಡಿರುವಂತಹ ಪ್ರತಾಪಸೇನ ನನಗೆ ಆಮಂತ್ರಣ ಕಳುಹಲಿಲ್ಲ.
ಹ್ಮ್ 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 ಇಲ್ಲ.
ಏನಿದರ ಅರ್ಥ?
ಏನು?
ಏನಿದರ ಅರ್ಥ?
ಹ್ಮ್ ಹ್ಮ್
ಅವರೆಲ್ಲರಂತೆ ಎಲ್ಲ ಬಹುಪರ ತೆರದಿ ನಾನೊಬ್ಬ ಶೌರ್ಯಾಳು ಅಲ್ಲ ಹಾಗೆ ತೀರ್ಮಾನಿಸಿದ್ನ.
ಹ್ಮ್ ಹ್ಮ್ ಹಾ ಹಾ ಹಾ. ನೀವು ವಿಕ್ರಮಿಗಳೇ ಅಲ್ಲ ಅಂತ ತೀರ್ಮಾನಿಸಿ.
ಏನು ನಮ್ಮ ತೋಳು ಬತ್ತಿ ಹೋಗಿದೆ ಎಂದು ಭಾವಿಸಿದನು.
ಹ್ಮ್
ಉಳಿದ ಅರಸು ಮಕ್ಕಳಂತೆ ವಿಕ್ರಮಿ ಅಲ್ಲ ನಾನು ಎನ್ನುವುದಾಗಿ ಆತ ಬಗೆಯುತ್ತಾನೆಂದಾದರೆ ಏನೋ ದುರುದ್ದೇಶ ಇದೆ.
ಹೌದೌದು.
ಏನೋ ದುರುದ್ದೇಶ ಇದೆ.
ದೂರದ ಉದ್ದೇಶ ಅಲ್ಲ, ದುರುದ್ದೇಶವೇ.
ಖಂಡಿತ. ನಾನು ಕಾಯುತ್ತಿದ್ದವ ಆರ್ಯಾವರ್ತದ ಅರಸು ಮಕ್ಕಳು ಈ ಬ್ರಹ್ಮಾವರ್ತದ ಅರಸು ಮಕ್ಕಳನ್ನು ದೂರ ಇಟ್ಟಿದ್ದಾರೆ.
ತಾತ್ಕಾರ ಮಾಡಿದ್ದಾರೆ.
ಯಾಕೆ? ನಾವು ಅಡ್ಡಪಂಕ್ತಿಯರು ಎನ್ನುವ ಕಾರಣಕ್ಕಾಗಿ. ಅಂದರೆ ಈ ಆರ್ಯಾವರ್ತದ ಅರಸು ಮಕ್ಕಳು ಬ್ರಹ್ಮಾವರ್ತದಲ್ಲಿ ಮೆರೆಯುತ್ತಿರುವಂತಹ ಈ ಬ್ರಹ್ಮದತ್ತ, ನಮ್ಮ ಹೆಸರು ಬ್ರಹ್ಮದತ್ತ ನಾಮಕನಾಗಿರುವಂತಹ ಸಾಲ್ವ ಇವ ಒಬ್ಬ ವೀರ ಅಲ್ಲ ಎಂದು ಬಗೆದಿದ್ದಾರೆ.
ಹೌದು. ನೀವು ನಿಜ ನಿಜ.
ನಾನು ಕಾಯ್ತಾ ಇದ್ದಿದ್ದು ಏನು ಗೊತ್ತಾ?
ಏನು?
ಆರ್ಯಾವರ್ತದ ಅರಸು ಮಕ್ಕಳಿಗೆ ಈ ಬ್ರಹ್ಮದತ್ತ ಸಾಲ್ವನ ಯೋಗ್ಯತೆ ಏನು ಎನ್ನುವುದನ್ನು
ನೀವು ಒಬ್ಬರು ಪ್ರತಿಭಟಿಸಿದರೆ ಅಡ್ಡ ಪಂಕ್ತಿಯವರು ಎಲ್ಲವನ್ನೂ ಪ್ರತಿಭಟಿಸಿದ ಹಾಗೆ.
ತೋರಿಸಿಕೊಡಬೇಕು ಎಂದು ನಾನು ಕಾಯ್ತಾ ಇದ್ದವ.
ಹೌದು.
ಸರಿಯಾದ ಸಂದರ್ಭ ಸಿಕ್ಕಿರಲಿಲ್ಲ. ಇದೊಂದು ವೇದಿಕೆ ಆಯಿತು.
ನಿಜ.
ಪ್ರತಾಪಸೇನ ಹೀಗೆ ಮಾಡಿದ.
ಮಾಡಿದ.
ಮಾಡಲಿ, ನಾನು ಹೋಗ್ತೇನೆ ಅಲ್ಲಿಗೆ.
ಹೋಗಿ.
ಅಲ್ಲಿಗೆ ಹೋಗಿ ಆ ಪ್ರತಾಪಸೇನನ್ನ ಹಿಡಿದು ಕಂಬಕ್ಕೆ ಬಿಗಿತೇನೆ.
ಹೋಗಿ. ಹಿಡಿದು ಬಿಗಿದು.
ಫ್ಯಾನ್ ಕೊಡ್ತೇನೆ, ಅವನು ಮುಸುಡು ಮೇಲೆ ಕೊಡ್ತೇನೆ.
ಅವನಿಗೆ.
ಅವನು ಹಲ್ಲಷ್ಟು ಉದುರಿ ಹೋಗಬೇಕು. ಹಲ್ಲ ಕೀಳುವೆ ದುರದಿ ಎನ್ನುವುದರ ಅರ್ಥ ಅದು. ಹಾಗೆ ಹಾಗೆ ಅವನನ್ನು ಬಡಿಯುತ್ತೇನೆ ಎಂದು.
ಬಡಿದು.
ಬಡಿಯುವುದರ ಮೂಲಕ ಅರಸು ಮಕ್ಕಳನ್ನಲ್ಲ ಧರೆಗೆ ಕೆಡಹಿ ಆ ಮೂವರು ಹೆಮ್ಮಕ್ಕಳನ್ನು ನಾನು ಮದುವೆ ಆಗ್ತೇನೆ.
ಸೋಲಿಸಿ. ಹೌದಾ?
ಹೌದು.
ನೀವು ಆ ಮೂವರು ಹೆಣ್ಣು ಮಕ್ಕಳನ್ನು ತಂದ್ರಿ ಅಂತಾದ್ರೆ ನಮಗೆ ಆದೀತು ಒಡೆಯ.
ಹೇಳ, ಇನ್ನೊಮ್ಮೆ ಹೇಳ. ಯಾರ್ಯಾರಿಗೂ ಆದೀತು ಅಂತ ನಾನು ತರುವುದಾ? ಮತ್ತೆಂತದು?
ನಿಮಗೆ ಮೂವರು ಹೆಂಡತಿ, ನಮಗೆ ಮೂವರು ತಾಯಂದಿ.
ಹಾಗೆ.
ಅನ್ನ ಕೊಡುವ ಅರಸರು ತಾವಲ್ವ?
ಹಾ ಹಾ ಹಾ
ತಮ್ಮ ಮಡದಿಯರು ನಮಗೆ ಅಮ್ಮನಿಗೆ ಸಮಾನ ಅಲ್ವ?
ಯೋಚನೆ ಮಾಡಬೇಡ.
ಅಮ್ಮ ಎನ್ನುವವಳು ತಾಯಿಗೆ ಸಮಾನ ಅಲ್ಲವೇ?
ಅಮ್ಮ ಅಂದ್ರೆ ತಾಯಿ, ತಾಯಿಗೆ ಸಮಾನ ಅಲ್ಲವೇ ಅಂತಲ್ಲ. ನೀನು ಅಕ್ಕ ಎನ್ನುವವಳು ಅಮ್ಮನಿಗೆ ಸಮಾನ ಅಲ್ಲವೇ ಕೇಳಬೇಕಂತೆ. ಹಾ, ಅದು ಸರಿಯಾದ ಕೇಳುವುದಿಲ್ಲ ನೀನು. ಎಲ್ಲ ಆಚೆ ಈಚೆ ಮಾಡಿಯೇ ಕೇಳುವುದು. ಹೀಗೆ ಪ್ರತಾಪಸೇನನ ಹೆಮ್ಮಕ್ಕಳನ್ನು ನಾನು ಕರೆ ತರ್ತೇನೆ. ಈ ಕ್ಷಣವೇ ಇಲ್ಲಿಂದ ಹೊರಡ್ತೇನೆ.
ತಡ ಮಾಡುವುದು ಬೇಡ.
ಪ್ರತಾಪಸೇನನ್ನ ಬಿಗಿದು ಹೆಮ್ಮಕ್ಕಳನ್ನು ನಾನು ತರ್ತೇನೆ.
ಸರಿಯಾದ.
ನಾನು ಮದುವೆ ಆಗ್ತೇನೆ.
ಬಿಡಬಾರ್ದು.
ಈ ಕ್ಷಣವೇ ನನ್ನ ಪ್ರಯಾಣ ಕಾಶಿಗೆ.
ಧರಣಿ.